ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಗಗನ ನಾಯಕ್. ನಾನು KLE ಸಂಸ್ಥೆಯ ಶಿಕ್ಷಣ ಮಹಾವಿದ್ಯಾಲಯ ಅಂಕೋಲಾದ B.Ed ಪ್ರಥಮ ವರ್ಷದ ಪ್ರಶಿಕ್ಷಣಾರ್ಥಿ. ಸ್ನೇಹಿತರೆ, ನಾವಿಂದು 21ನೇ ಶತಮಾನದಲ್ಲಿದ್ದೇವೆ. ಹೌದು, ಮಾನವ ಸಂಘಜೀವಿ, ಸಮಾಜವನ್ನು ಬಿಟ್ಟು ಬದುಕಲಾರ. ಅಂತೆಯೇ ನಾವು ಜೀವಿಸುತ್ತಿರುವುದು ವೈಜ್ಞಾನಿಕ ಯುಗದಲ್ಲಿ. ಆದರೆ ವಾಸ್ತವ ಜೀವನ ಸಾಗುವ, ಸಾಗಿಸುವ, ಸಾಗಿಸುತ್ತಿರುವ ನಮಗೆ ನಮ್ಮೆಲ್ಲರ ಜೀವಿತವನ್ನ ಜೀವಿಸುತ್ತಾ ಹತ್ತು ಹಲವು ಸಂಸ್ಕಾರ ಸಂಪ್ರದಾಯಗಳನ್ನ ಪ್ರತಿದಿನ ಪ್ರತಿಕ್ಷಣ ಅನುಭವಿಸುತ್ತಿದ್ದೇವೆ. ಆದರೆ ಇವೆಲ್ಲದರ ಹಿಂದೆ ವೈಜ್ಞಾನಿಕ ಹಿನ್ನೆಲೆ ಇರುವುದಂತೂ ಸತ್ಯ. ಸಂಸ್ಕೃತಿ ಮತ್ತು ವಿಜ್ಞಾನ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಇದಕ್ಕೆ ಸಾಕ್ಷಿ ಎಂಬಂತೆ ಕೆಲವು ವೈಜ್ಞಾನಿಕ ಹಿನ್ನೆಲೆಗಳನ್ನ ತಿಳಿಯೋಣ. ನಾವು ಹಿರಿಯರನ್ನ ಕಂಡಾಗ ಈ ರೀತಿ ಕೈ ಜೋಡಿಸಿ ನಮಸ್ಕರಿಸ್ತೇವೆ. ಇದ್ರ ಹಿಂದಿರುವ ವೈಜ್ಞಾನಿಕ ಹಿನ್ನೆಲೆ ಏನಂದ್ರೆ, ನಾವು ಈ ರೀತಿ ಕೈ ಜೋಡಿಸುವುದರಿಂದ ನಮ್ಮ ಬೆರಳ ತುದಿಯಲ್ಲಿರುವ ನರಗಳು ಆಕ್ಟಿವೇಟ್ ಆಗ್ತವೆ. ಇವು ನಮ್ಮ ಕಣ್ಣು, ಮೂಗು ಮತ್ತು ಕಿವಿಗಳಿಗೆ ಸಿಗ್ನಲ್ಸ್ ಗಳನ್ನ ಪಾಸ್ ಮಾಡ್ತವೆ. ಹೀಗಾಗೋದ್ರಿಂದ ನಮ್ಮ ಮನಸ್ಸು ಚಂಚಲವಾಗುವುದಿಲ್ಲ. ಅದೇ ರೀತಿ ನಾವು ಭೇಟಿ ಮಾಡಿದ ವ್ಯಕ್ತಿಗಳನ್ನ ದೀರ್ಘಕಾಲ ನೆನಪಿನಲ್ಲಿ ಇಟ್ಕೋಬಹುದು. ಸ್ನೇಹಿತರೆ, ನಾವು ಹಣೆಗೆ ಕುಂಕುಮವನ್ನ ಯಾಕೆ ಇಡ್ತೀವಿ, ತಿಲಕವನ್ನ ಯಾಕೆ ಧರಿಸ್ತೀವಿ? ಇದ್ರ ಹಿಂದಿರುವ ವೈಜ್ಞಾನಿಕ ಕಾರಣ ಏನಂದ್ರೆ, ಈಗ ನಾವು ತಿಲಕವನ್ನ ಇಡುವಾಗ ಇಲ್ಲಿ ಆಜ್ಞಾಚಕ್ರ ಅಂತ ಇರುತ್ತೆ, ಅದ್ರ ಮೇಲೆ ಪ್ರೆಸ್ ಆಗಿ ಅದು ಮುಖದಲ್ಲಿ ರಕ್ತ ಸಂಚಾರ ಹೆಚ್ಚಿಸುವಂತೆ ನೋಡ್ಕೊಳ್ತದೆ. ಅದೇ ರೀತಿ ಇಲ್ಲಿ ನರಕೇಂದ್ರ ಅಂತ ಇರುತ್ತೆ, ಅದು ಆಕ್ಟಿವೇಟ್ ಆಗಿ ನಮ್ಮ ಬಾಡಿಯಲ್ಲಿ ಎನರ್ಜಿ ರಿಲೀಸ್ ಆಗಿ ಹೋಗದಂತೆ ನೋಡ್ಕೊಳ್ತದೆ. ಅದೇ ರೀತಿ ನಮ್ಮ ಏಕಾಗ್ರತೆ ಹೆಚ್ಚಿಸುವಂತೆ ಇದು ಮಾಡ್ತದೆ. ಸಾಮಾನ್ಯವಾಗಿ ನಾವು ದೇವಸ್ಥಾನಕ್ಕೆ ಹೋದಾಗೆಲ್ಲ ಗಂಟೆಗಳನ್ನ ಬಾರಿಸ್ತೀವಿ. ಇದ್ರ ಹಿಂದಿರುವ ವೈಜ್ಞಾನಿಕ ಕಾರಣ ಏನಂದ್ರೆ, ಈಗ ನಾವು ಗಂಟೆಗಳನ್ನ ಬಾರಿಸುವಾಗ ಅದರಲ್ಲಿರುವ ಶಬ್ದ ತರಂಗಗಳು ನಮ್ಮ ಕಿವಿಯ ಮೂಲಕ ಮೆದುಳನ್ನು ಸೇರ್ತವೆ. ಇದರಿಂದ ನಮ್ಮ ಮನಸ್ಸು ತಿಳಿಯಾಗಿ ಏಕಾಗ್ರತೆಯನ್ನು ಹೆಚ್ಚಿಸುವಂತೆ ಮಾಡುತ್ತದೆ. ಅದೇ ರೀತಿ ಗಂಟಾ ಪ್ರತಿಧ್ವನಿಯು 7ರಿಂದ 10 ಸೆಕೆಂಡ್ ವರೆಗೆ ಕೇಳಿಸುವುದರಿಂದ ನಮ್ಮ ದೇಹದಲ್ಲಿರುವ 7 ಆರೋಗ್ಯ ಕೇಂದ್ರಗಳು ಜಾಗೃತ ಆಗ್ತವೆ. ಇದರ ಫಲವಾಗಿ ನಮ್ಮ ಮೆದುಳಿನಲ್ಲಿ ಯಾವುದೇ ಕೆಟ್ಟ ಯೋಚನೆಗಳು ಬರುವುದಿಲ್ಲ. ಸ್ನೇಹಿತರೆ, ನಮ್ಮ ಪೂರ್ವಜರು ಅಶ್ವತ್ಥ ಮರಕ್ಕೆ ಕಟ್ಟೆಯನ್ನ ಕಟ್ಟಿ ಪೂಜಿಸ್ತಿದ್ರು. ಇದ್ರ ಹಿಂದಿರುವ ವೈಜ್ಞಾನಿಕ ಹಿನ್ನೆಲೆ ಏನಂದ್ರೆ, ಈಗ ಅಶ್ವತ್ಥ ಮರ ಏನಿದೆಯಲ್ಲ, ರಾತ್ರಿ ವೇಳೆ ಆಕ್ಸಿಜನ್ ಬಿಡುಗಡೆ ಮಾಡುವ ಮರಗಳಲ್ಲಿ ಕೆಲವೇ ಕೆಲವು ಮರಗಳಲ್ಲಿ ಇದು ಸಹ ಒಂದಾಗಿದೆ. ಅದಲ್ಲದೆ ಈ ಮರಕ್ಕೆ ಬೆಳಗಿನ ಜಾವ ಸುತ್ತುವುದರಿಂದ ನಮ್ಮ ಉಸಿರಾಟ ತೊಂದರೆ ಕಡಿಮೆ ಆಗ್ತದೆ. ಅದೇ ರೀತಿ ಈ ಮರದ ಉಳಿವಿಗಾಗಿ ನಮ್ಮ ಪೂರ್ವಜರು ಅಶ್ವತ್ಥ ಕಟ್ಟೆಯನ್ನ ಕಟ್ಟಿ ಪೂಜಿಸ್ತಿದ್ರು. ಸ್ನೇಹಿತರೆ, ತುಳಸಿ ಗಿಡವನ್ನ ಮನೆ ಮುಂದೆ ನೆಟ್ಟು ಪೂಜಿಸ್ತಾರೆ. ಇದ್ರ ಹಿಂದಿರೋ ವೈಜ್ಞಾನಿಕ ಕಾರಣ ಏನಂದ್ರೆ, ತುಳಸಿ ಗಿಡದಲ್ಲಿ ಔಷಧಿಯ ಗುಣವಿದ್ದು ಅದರಲ್ಲಿ ಆಂಟಿಬಯೋಟಿಕ್ ಎಂಬ ಅಂಶವಿರುವುದರಿಂದ ಇದನ್ನ ದಿನ ಸೇವಿಸುವುದರಿಂದ ನಮಗೆ ಥಂಡಿ, ನೆಗಡಿಯಂತಹ ರೋಗಗಳು ಬರುವುದಿಲ್ಲ. ಅದೇ ರೀತಿ ನಮ್ಮ ಮನೆಯ ಸುತ್ತ ತುಳಸಿ ಗಿಡವನ್ನು ಹೆಚ್ಚೆಚ್ಚು ನೆಡುವುದರಿಂದ ಸೊಳ್ಳೆಗಳು, ಹಾವುಗಳು, ಕ್ರಿಮಿಕೀಟಗಳು ನಮ್ಮ ಮನೆಗೆ ಬರುವುದಿಲ್ಲ. ಸ್ನೇಹಿತರೆ, ಈಗ ನಾವು ಹಳ್ಳಿ ಕಡೆ ಎಲ್ಲ ನೋಡಿರ್ಬೋದು, ಹೆಣ್ಮಕ್ಳು ಬೆಳಿಗ್ಗೆ ಎದ್ದ ತಕ್ಷಣ ಆಕಳ ಗಂಜಲನ್ನ ಚಿಮುಕಿಸ್ತಾರೆ. ಅದೇ ರೀತಿ ಅಂಗಳವನ್ನ ಸಗಣಿಯಿಂದ ಸಾರಿಸಿ ರಂಗೋಲಿಯನ್ನ ಇಡ್ತಾರೆ. ಇದು ಹಿಂದಿರುವ ವೈಜ್ಞಾನಿಕ ಕಾರಣ ಏನಂದ್ರೆ, ಆಕಳ ಗಂಜಲಿನಲ್ಲಿ ಹಲವಾರು ಆರೋಗ್ಯಯುತ ಸತ್ವವಿರುತ್ತದೆ. ಅದೇ ರೀತಿ ಆಕಳ ಗಂಜಲನ್ನ ಸೇವನೆ ಮಾಡೋದ್ರಿಂದ ಕ್ಯಾನ್ಸರ್ಗಳಂತಹ ರೋಗಗಳು ದೂರ ಆಗ್ತವೆ. ಅದೇ ರೀತಿ ಸಗಣಿಯಲ್ಲಿ ಮೀಥೇನ್ ಅಂತ ಅಂಶವಿದ್ದು ಇದನ್ನ ಅಂಗಳಕ್ಕೆ ಸಾರಿಸ್ತಾರಲ್ಲ, ಆವಾಗ ಸನ್ಲೈಟ್ ಮತ್ತು ಗಾಳಿಯೊಂದಿಗೆ ಸೇರಿ ಅದು ಆಂಟಿ ಮೈಕ್ರೋಬಯಲ್ ಆಗಿ ಕನ್ವರ್ಟ್ ಆಗುತ್ತೆ. ಹೀಗಾಗೋದ್ರಿಂದ ಅದು ಬ್ಯಾಕ್ಟೀರಿಯಾಗಳನ್ನ ಸಾಯಿಸುತ್ತೆ. ಅದೇ ರೀತಿ ಆ ಸಗಣಿಗೆ ಅಲ್ಫಾ, ಬೀಟಾ, ಗಾಮಗಳಂತಹ ರೇಸ್ಗಳನ್ನ ಹಿಡಿದಿಟ್ಟುಕೊಳ್ಳುವಂತಹ ಶಕ್ತಿ ಇದೆ.
ಸ್ನೇಹಿತರೆ, ಈಗ ನಾವು ನೋಡ್ಬೋದು, ಹೆಣ್ಮಕ್ಳು ಕೈಗೆ ಬಳೆಯನ್ನ ಧರಿಸ್ತಾರೆ. ಅದೇ ರೀತಿ ಮದುವೆ ಆದವರು ಕಾಲಿಗೆ ಕಾಲುಂಗುರವನ್ನ ಧರಿಸ್ತಾರೆ. ಇದ್ರ ಹಿಂದಿರುವ ವೈಜ್ಞಾನಿಕ ಕಾರಣ ಏನಂದ್ರೆ, ಈಗ ನಾವು ಕೈಗೆ ಬಳೆನ ಧರಿಸೋದ್ರಿಂದ ನಮ್ಮ ಬಾಡಿಯಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಕರೆಕ್ಟ್ ಆಗಿ ಆಗತ್ತೆ. ಅದು ಹೇಗೆ ಅಂದ್ರೆ, ಇಲ್ಲಿ ಎಕ್ವಾ ಪ್ರೆಷರ್ ಟೆಕ್ನಿಕ್ ಎನ್ನುವ ಮೆಥಡ್ ಇನ್ವಾಲ್ವ್ ಆಗುತ್ತೆ. ಅದೇನಂದ್ರೆ, ಪಲ್ಸ್ ಬೀಟ್ ಇರುವ ಕಡೆ ಪ್ರೆಷರ್ ಅನ್ನ ಕ್ರಿಯೇಟ್ ಮಾಡಿದಾಗ ಬ್ಲಡ್ ಸರ್ಕ್ಯುಲೇಷನ್ ಕರೆಕ್ಟ್ ಆಗಿ ಆಗುತ್ತೆ. ಆ ಪ್ರೆಷರ್ ಕ್ರಿಯೇಟ್ ಮಾಡೋ ಸಲುವಾಗಿ ಕೈಗೆ ಬಳೆಯನ್ನ ಧರಿಸ್ತೀವಿ. ಅದೇ ರೀತಿ ಹೆಣ್ಮಕ್ಳು ಕಾಲಿನ ಎರಡನೇ ಬೆರಳಿಗೆ ಕಾಲುಂಗರವನ್ನ ಧರಿಸ್ತಾರೆ. ಇದು ಯಾಕಂದ್ರೆ, ಈ ಕಾಲಿನ ಎರಡನೇ ಬೆರಳಲ್ಲಿರುವ ನರಗಳು ಏನಿದೆ ಅಲ್ಲ, ಅವು ಡೈರೆಕ್ಟ್ ಆಗಿ ನಮ್ಮ ಹೃದಯ ಮತ್ತು ಗರ್ಭಾಶಯಕ್ಕೆ ಕನೆಕ್ಟ್ ಆಗಿರ್ತದೆ. ಹೀಗಾಗಿ ಹೆಣ್ಣಿನ ಗರ್ಭಾಶಯ ಬಲವಾಗುವುದರ ಜೊತೆಗೆ ಬಾಡಿಯಲ್ಲಿ ರಕ್ತ ಸಂಚಾರವು ಸರಿಯಾಗಿ ಆಗುತ್ತೆ. ಉತ್ತರ ದಿಕ್ಕಿಗೆ ತಲೆ ಮಾಡಿ ಮಲಗಬಾರ್ದಂತಾರೆ. ಇದ್ರ ಹಿಂದಿರುವ ವೈಜ್ಞಾನಿಕ ಕಾರಣ ಏನಂದ್ರೆ, ಈಗ ಭೂಮಿಯ ಮೇಲೆ ಮ್ಯಾಗ್ನೆಟಿಕ್ ಫೀಲ್ಡ್ ಇರುತ್ತೆ. ಅದೇ ರೀತಿ ನಮ್ಮ ಬಾಡಿಯಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಆಗ್ತಾ ಇರೋದ್ರಿಂದ ಇಲ್ಲೂ ಮ್ಯಾಗ್ನೆಟಿಕ್ ಫೀಲ್ಡ್ ಇರುತ್ತೆ. ಈ ಎರಡೂ ಮ್ಯಾಗ್ನೆಟಿಕ್ ಫೀಲ್ಡ್ ಇಂಬ್ಯಾಲೆನ್ಸ್ ಆಗುತ್ತೆ. ಇದರಿಂದ ಸಾವು ಸಂಭವಿಸಬಹುದು. ಅದೇ ರೀತಿ ನಮ್ಮ ಬಾಡಿಯಲ್ಲಿರುವ ಐರನ್ ಕಂಟೆಂಟ್ ಮತ್ತು ರಕ್ತ ಏನಿದೆ ಅಲ್ಲ, ಅದು ಉತ್ತರ ದಿಕ್ಕಿಗೆ ಮಲಗೋದ್ರಿಂದ ತಲೆಯಲ್ಲಿ ಹೋಗಿ ಸ್ಟೋರೇಜ್ ಆಗುತ್ತೆ. ಇದರಿಂದ ಮೆದುಳು ಸಂಬಂಧಿತ ಕಾಯಿಲೆಗಳು ಬರಬಹುದು. ಅದಕ್ಕಾಗಿ ಉತ್ತರ ದಿಕ್ಕಿಗೆ ಮಲಗಬಾರ್ದು ಅಂತ ಹೇಳ್ತಾರೆ. ಸ್ನೇಹಿತರೆ, ಈಗ ನಾವು ಬಾಳೆ ಎಲೆ ಮೇಲೆ ಯಾಕೆ ಊಟ ಮಾಡ್ತೀವಿ? ಮನೆಗೆ ಮಾವಿನ ತೋರಣವನ್ನ ಯಾಕೆ ಕಟ್ತೀವಿ? ವ್ರತದ ಸಮಯದಲ್ಲಿ ಉಪವಾಸವನ್ನ ಯಾಕೆ ಇರ್ತೀವಿ? ಅದೇ ರೀತಿ ಕೈಗೆ ಗೊರಂಟಿಯನ್ನ ಯಾಕೆ ಹಾಕ್ತೀವಿ? ಅರ್ಶನವನ್ನ ಯಾಕೆ ಯೂಸ್ ಮಾಡ್ತೀವಿ? ಇಂಥ ಕೆಲವು ಸಂಗತಿಗಳಲ್ಲಿರುವ ವೈಜ್ಞಾನಿಕ ಸತ್ಯವನ್ನ ಅರಿಯೋಣ. ಅದೇ ರೀತಿ ನಮ್ಮ ಪೂರ್ವಜರು ತೋರಿಸಿಕೊಟ್ಟಂತಹ ಆಚಾರ, ಸಂಪ್ರದಾಯ, ಪದ್ಧತಿಗಳನ್ನ ಆಚರಿಸೋಣ. ಉತ್ತಮ ಜೀವನವನ್ನ ನಡೆಸುತ್ತಾ ಬಾಳು ಬಂಗಾರವಾಗುವಂತೆ ಬದುಕೋಣ. ಧನ್ಯವಾದಗಳು.